ನಮಸ್ಕಾರ ಸಿನಿಮಾ ಮಂದಿಗೆ, ನಾನು ನಿಮ್ಮ Life Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ಡಿಸೆಂಬರ್ 5 ದೇಶಾದ್ಯಂತ Allu Arjun ಅಭಿನಯದ ತೆಲುಗು Pushpa 2 ಸಿನಿಮಾ ದೇಶಾದ್ಯಂತ ರಿಲೀಸ್ ಆಗಿದೆ. ಇನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಈ ಸಿನಿಮಾ ರಿಲೀಸ್ ಆಗಿದ್ದು, ಮೊದಲ ಭಾಗದ ಪುಷ್ಪದ ಹಾಡುಗಳಂತೆ ಈ ಹಾಡುಗಳು ಹೆಚ್ಚು ಜನರನ್ನು ಮೋಡಿ ಮಾಡಿಲ್ಲ ಮತ್ತು ಈ ಸಿನಿಮಾವನ್ನು ಪ್ರೇಕ್ಷಕರು ಯಾವ ರೀತಿ ತೆಗೆದುಕೊಳ್ಳುತ್ತಾರಂತೂ ಕಾದು ನೋಡಬೇಕು. ಇನ್ನು Pushpa 2 ರಿಲೀಸ್ ಆದ ಮೇಲೆ ಕೆಲವು ಕೆಟ್ಟ ಘಟನೆಗಳು ನಡೆದಿವೆ ಮತ್ತು ನೆಗೆಟಿವ್ ಕಾಮೆಂಟ್ಗಳು ಬಂದಿವೆ. ಇವೆಲ್ಲವೂ ನೋಡೋದಾದರೆ, ನಿನ್ನೆ ಹೈದರಾಬಾದಿನಲ್ಲಿ ಸಂಧ್ಯಾ ಥಿಯೇಟರ್ನಲ್ಲಿ ಸಿನಿಮಾ ರಿಲೀಸ್ ಆದಾಗ ಯಾವುದೇ ಸೂಚನೆ ನೀಡದೆ ಥಿಯೇಟ್ರಿಗೆ ನಟರು ಆಗಮನಿಸಿದ್ದರಿಂದ ನಟರನ್ನು ನೋಡಲು ನೂಕುನುಗ್ಗಲು ಉಂಟಾಗಿ ಕಾಲು ತುಳಿತದಿಂದ ಒಂದೇ ಕುಟುಂಬದ 3 ಜನರು ಸತ್ತಿದ್ದಾರೆ. ಇದಕ್ಕಾಗಿ ಅಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳು Allu Arjun ವಿರುದ್ಧ ಮತ್ತು ಚಿತ್ರಮಂದಿರದ ಆಡಳಿತ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇನ್ನು ಕರ್ನಾಟಕದಲ್ಲಿ ನೋಡೋದಾದರೆ, ನಿಗದಿತ ಸಮಯಕ್ಕಿಂತ ಮೊದಲೇ ಈ ಸಿನಿಮಾವನ್ನು ರಿಲೀಸ್ ಮಾಡಿದ್ದರಿಂದ ಮತ್ತು ವೀಕ್ಷಕರಿಂದ ಅತಿ ಹೆಚ್ಚು ಹಣವನ್ನು ವಸೂಲಿ ಮಾಡಿದ್ದರಿಂದ ಕರ್ನಾಟಕ ವಾಣಿಜ್ಯ ಮಂಡಳಿಯು ನಗರದ ಡಿಸಿಗೆ ಒಂದು ಮಾಹಿತಿ ನೀಡಿದ್ದರಿಂದ ನಗರದ ಡಿಸಿ ಅವರು ನಿಗದಿತ ಸಮಯಕ್ಕಿಂತ ಮೊದಲೇ ಸಿನಿಮಾ ರಿಲೀಸ್ ಮಾಡಿದ್ದ 48 ಥಿಯೇಟರ್ಗಳ ಮೇಲೆ ಪ್ರದರ್ಶನವನ್ನು ರದ್ದು ಮಾಡಿದರು. ಈ ಸಿನಿಮಾದ ಕಲೆಕ್ಷನ್ ನೋಡೋದಾದರೆ ಭಾರತದ ಬಾಕ್ಸ್ ಆಫೀಸ್ ಧೂಳೆಬ್ಬಿಸಿದೆ. ಈ ಸಿನಿಮಾವನ್ನು ತೆರೆಗೆ ತರಲು 3 ವರ್ಷದ ಪರಿಶ್ರಮಕ್ಕೆ ಜನರು ಮೆಚ್ಚಿಕೊಂಡಿದ್ದಾರೆ ಮತ್ತು ಈ ಸಿನಿಮಾದಲ್ಲಿ ಮಾಸ್ ಡೈಲಾಗ್ಗಳು ಮತ್ತು ಸಿನಿಮಾದ ರಚನೆಗೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಇನ್ನು ಒಂದು ದಿನದ ಇನ್ನು ಮುಂಚಿತವಾಗಿ ಟಿಕೆಟ್ ಖರೀದಿಸಿದ ಸಂಗ್ರಹವಾದ ಹಣವನ್ನು ನೋಡೋದಾದರೆ 105 ಕೋಟಿ ಗಳಿಸಿದೆ. ಈವರೆಗೆ 31,000 ಟಿಕೆಟ್ಗಳು ಸೇಲ್ ಆಗಿದೆ ಅಂತೇಳಿ ಮಾಹಿತಿ ಬಂದಿದೆ. ಇನ್ನು Pushpa 2 ರಿಲೀಸ್ ಆದ ಒಂದು ದಿನದಲ್ಲೇ 250 ಕೋಟಿ ಗಳಿಸುವಲ್ಲಿ ದಾಖಲೆ ಮಾಡಿದೆ. ಈ ಹಿಂದೆ RRR ಸಿನಿಮಾವು 223 ಕೋಟಿ ಗಳಿಸಿತ್ತು. ಅದರ ದಾಖಲೆಯನ್ನು ಮುರಿದು ಈಗ Pushpa 2 ಮೊದಲ ಸ್ಥಾನದಲ್ಲಿದೆ. ಇನ್ನು ಬುಕ್ ಮೈ ಶೋನ CEO ಆದ ಆಶೀಶ್ ಸಕ್ಲಾನ್ ಅವರು Pushpa 2 ಅಧಿಕೃತವಾಗಿ ಇತಿಹಾಸವನ್ನು ಬರೆದಿದೆ ಎಂದು ಹೇಳಿದ್ದಾರೆ, ಸ್ವತಃ ಮಾತನಾಡಿದ್ದಾರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಈ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಹೆಚ್ಚಿನದಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ.